ಇಡೀ ಜೊತೆ ಅವ್ರ ಕಾಲ್ ಕಿರ್ತಿಲ್ಲ ಗಣಪತಿ ಮಾಡಾಕತ್ತಿದ್ವಿ. ಪೊಲೀಸ್ ಸ್ಟೇಷನ್ದವ್ರು AC tahsildar ಹಿಂಗ ಸಹಕಾರ ಕೊಟ್ಟಾರು. ಮಾಡೋದ್ರೊಳಗೆ ನಾವು ಅದೀವು. ಹಂಗ ಅದೇನೇನು ಎಷ್ಟ್ ಹತ್ರ ಏನೋ ಹಚ್ಚಿರ್ತಾರಲ್ಲ ಮನ್ಯಾಗ ಹಾರ್ಟ್ ಪೇಷಂಟ್ ಆ ಸತ್ತಿರ್ತದ ಇಲ್ಲಿ ಬಾರಿಸ್ತಾರ.
ಪ್ರದೀಪ, ಅಲ್ಲಿ ಹೇಳಿ, ಶ್ರೀನಿವಾಸರಿಗೆ ಹೇಳ್ರಿ.
ದಯವಿಟ್ಟು ನಾವೆಲ್ಲರೂ ಅದೇನ್ DJ BJ ಅದ ಅಲ್ಲ, ನೀವೆಲ್ಲ ಇಂಗ್ಲೀಷ್ ಕಲ್ತೀರಿ.
ನಾವೊಂದೇನು ಮಾತಾಡಲಿಲ್ಲ. DJ.
ನಾವು ಓಡ್ 61ರಾಗ ನಾನು ಹೇಳ್ತಾಗೈತಿ, ನಮಗೇನದು ಇಂಗ್ಲೀಷ್ ಬರ. ಯಾವ್ದೋ ಗಣಪತಿ ಹೇಳಿದ್ರು ಅವ್ರು ಕೇಸ್ ಹಾಕನ್, ಅವರು ಮುನ್ಸಿಪಾಲ್ಟಿ ಸಾಹೇಬ್ರು ಹೇಳಿದ್ರು ಹುನ್ನೂರಿಗೆ ಅದು ಕೇಸ್ ಹಾಕಕ್ ಬರಂಗಿಲ್ಲ. ಜಮಖಂಡ್ ಹೇಳ್ಯಾರು ಅವ್ರು ಹಾಕ್ಲಿ, ನಮ್ಮಲ್ಲಿ ಪ್ಲಾಸ್ಟಿಕ್ ಗಣಪತಿ ಅವ್ರು ನಾನು ನಡ್ಸತ್ತೀವಿ, ಏನ್ ಕೇಸ್ ಹಾಕ ಅವ್ರು? ನಾವೇನ್ ತುಡುಗು ಮಾಡಿಲ್ಲ ಬಿಟ್ಟಿಲ್ಲ. ನಮ್ಮ ಪೊಲೀಸ್ ಸಿಬ್ಬಂದಿ ಎಷ್ಟು ಬಂದೋಬಸ್ತ್ ನಮಗ್ ಕೊಡ್ತೈತೆ ಅಂದಿಂದ AC ಅವ್ರು ಆದೇಶ ಮಾಡ್ತಾರ, ತಹಸೀಲ್ದಾರ್ ಮುನ್ಸಿಪಾಲ್ಟಿ ಅವ್ರದ್ದು ಏನ್ ಕೆಲಸ ಇಲ್ರಿ ಅಲ್ಲಿ. ಮುನ್ಸಿಪಾಲ್ಟಿ ಆಗಿ ಈಗ ಯಾರು ಭಾಳ ಅದಾವ ಅವ್ ಮುನ್ಸಿಪಾಲ್ಟಿ ಮೀಟಿಂಗ್ ಕರ್ದಾಗ ಹೇಳ್ತನ, ಭಾಳ ಅದಾವು, ಏನೂ ಇಲ್ಲ. ನಾ ಏನತ್ತನು, ನಾವೆಲ್ಲರೂ ಸಹಕಾರ ಮಾಡಿ ಇವು ದೊಡ್ಡ ದೊಡ್ಡ ಬ್ಯಾಂಜೋ ಏನೇನು ಹಚ್ತಾರಲ್ಲ ಎದಿಗ್ ಬಿಡಿ ಅಂತಾವ್, ಅವನ್ನ ದಯಮಾಡಿ ಕಡಿಮೆ ಮಾಡಿ. ಯಾಕೆ ಕಡಿಮೆ ಮಾಡಂದ್ರ ಸಾಹೇಬ್ರ ಇಲ್ಲೇ ಹೋಗ್ತೀವ್ರಿ. ಇದನ್ನ ಹೇಳೋದು ಪೊಲೀಸರಿಗೆ ಏನಾಗೈತಿ, ನಾವು jamakhandi ಕಂಟ್ರೋಲ್ ಮಾಡಕ್ ನಮ್ಮ ಪೊಲೀಸ್ ಸಿಬ್ಬಂದಿ ಇಲ್ಲ, ಹೊರಗಿನವ್ರು ತರಿಸ್ಬೇಕಾಗತ್ತೆ, ಅಲ್ಲಿ ಇರ್ತೈತಿ. ಆದ್ರೆ ನಾವು ನಮ್ಮಲ್ಲಿ ಹೆಂಗ್ AC ಅವರು ತಹಸೀಲ್ದಾರು ಎಲ್ಲಾರು ಎಲ್ಲಾ ಅಧಿಕಾರಿಗಳು ಹೆಂಗ್ ಕೂಡ್ಯಾರ ಅಂದ್ರ ಒಂದ ಬೆಲ್ಲದ ಹಚ್ಚಿದ್ದಾರ ಹಂಗದಾರ. ಅಷ್ಟು ಸಿಬ್ಬಂದಿ ನಾ ಎಂದಿನ ನೋಡ್ತೇನೆ. ಇಷ್ಟು ಬಜೆಟ್ ಅದಾಗ 1972ರಾಗ ಪೊಲೀಸ್ ಸ್ಟೇಷನ್ಗೆ ನಾ ಭಾಳ ಆದರದ ಗೌರವ ಅಂದ್ರೆ ಹೆಂಗ ಅವ್ರ ಮನಿ ಕೂಸಿದ್ದಾರ ಹಂಗ ನನ್ ಕೊಡ್ತಾರ ಅವ್ರು ಹೆಂಗದಾರ ಎಂದೂ ನಾ ನೋಡಿಲ್ಲ. ಅಷ್ಟು ಸಿಬ್ಬಂದಿ ಕೂಡೈತಿ. ಮತ್ತೆ AC madam ಅವ್ರು ಈಗ ಬಂದಾರ, ನಾವು ಏನು ಅಲ್ಲಿ ಬಂದೇ ಇಲ್ಲ, ಯಾಕತ್ಕ ಅಲ್ಲಿ ಹೋಗೋ ಅಡಚಣೆನೂ ಬಂದಿಲ್ಲ. ದಯವಿಟ್ಟು ಎಲ್ಲ ಮಂದಿ ಚಲೋ ಐತೈತ್. ನಾ ಹೊರಗಿನ ಸುದ್ದಿ ನಂದು ಏನ್ ಚಟ ರೀ, ಸೋಷಿಯಲ್ ವರ್ಕರ್. ಅಲ್ಲಿ ಯಾವ ಏನ್ ಮಾಡ್ತಾನು, ಯಾವ ಏನ್ ರೊಕ್ಕ ತಿಂತಾನು, ಇದು ಒಂದ ಗುಂಗ್ ನನಗೇನ್ ಉಳ್ಕಿದ್ ಏನಿಲ್ಲ. ತೋಟದಾಗ ಕಬ್ಬು ಬೆಳೀಲಿ, ಅದೇನ್ ಬೆಂಕಿ ಹಾಕತ್ತು ಅಂದಾಗ ಮಂದಿ ಚಲೋ ಇರ್ಬೇಕತ್ತ ನಂದ. ಇಷ್ಟು ಪೊಲೀಸ್ ಈಗ ನಮ್ಮಲ್ಲಿ ಹುನ್ನೂರು 25,000 ಜನಸಂಖ್ಯೆ, 10 ಗಣಪತಿ ಕುಂಡಿರ್ತಾವ. ನಮ್ಮ ಪೊಲೀಸ್ ಸ್ಟೇಷನ್ದವ್ರು ಯಾರು ಬರೋದ್ ಬೇಕಾಗಿಲ್ಲ, ಅದನ್ನ ಕಂಟ್ರೋಲ್ ಮಾಡ್ತಾನೆ. ಒಂದ ದಣಿಗಾರ ನಾ ಬಿಡಿಯೋಕೋತಾನೆ, ಹಂಗ ನಾವಿರ್ಬೇಕು. ಬರೇ ಪೊಲೀಸರ ಮಾಡಿದ್ರು, ಪೊಲೀಸರು ಒಬ್ಬರಿಲ್ಲ, ಪೊಲೀಸರು ಎಲ್ಲಿ ಬರೋದು? 20 ಮಂದಿಗೆ ಒಬ್ಬರು. ಈ ಕಾಯ್ದೆ ಏನಾಗೈತಿ, ರಾಜಕೀಯ ಸಿಕ್ಕೊಂಡು ಈ ಸಿಬ್ಬಂದಿ ಒದ್ದಾಡಕತೈತಿ. CPI ಸಾಹೇಬ್ರ ಏನಾರ ಗುರುಗುಂಟಿ ಫೋನ್ ಏನ್ ಬ್ಯಾಲ್ ಬೇಕಾಗೈತೆ, ಸಾಕರ್ ಬೇಕಾಗಿ ಏನ್ ಫೋನ್ ಹತ್ತದ, ಅವ್ರದ್ದೇನ್ ಜರೂರ್ ಬಿದ್ದೈತಿ ನಮಗ? ನೀವೆಲ್ಲ ಗಟ್ಟಿ ಗುಡುಗುಂಟಿ ಇಲ್ಲದಾನ, ಆನಂದ ಇಲ್ಲದಾನ. ಇದನ್ನ ಯಾಕೆ ಹೇಳ್ತಾನ ಅಂದ್ರೆ ನನ್ನ ಅನುಭವ ಹೇಳ್ತಾನ. ಶ್ರೀಮಾನ್ BD Jatti ಅವ್ರು ನಾವು ಅರುಣ್ ಶೆಟ್ಟಿ ಅಪ್ಪ ಫೋನ್ ಮಾಡಿದ್ರ ಜತ್ತಿ ಅವ್ರ ಮರದನ ನಮ್ಮಲ್ಲಿ ಬರ್ತೀರಿ, ಮುಖ್ಯಮಂತ್ರಿ ಇದ್ರು.
ಅನುಭವ ಹೇಳ್ತೀನಿ, ಈಗೇನು ಕಂಪ್ಯೂಟರ್ ರೂಗೂರ್ ಎದಿರಿ ಮಾಡ್ರೆ ಬಟನ್ ಬಡಿಯನ್ನ ನಮ್ಮನ್ನು ತೆಗಿತೀರಿ, ನಮ್ಮನ್ನು ಕತ್ತಿನೂ ಮಾಡ್ತೀರಿ, ಹಾನಿನೂ ಮಾಡ್ತೀರಿ. ದಯಮಾಡಿ ನಾವೆಲ್ಲರೂ ಎಲ್ಲ ಅಧಿಕಾರಿಗಳಿಗೆ ಸಹಕಾರ ಕೊಡುನು, ನಾವು ಮಾಡೋ ಸಹಕಾರ ಕೊಡೋಣ, ಟೈಮ್ ಚೇಂಜ್ ಮಾಡ್ಕೊಳ್ಳು. 11:30 ಗಂಟೆ ಅದರಿಂದ ಮಂದಿಗೆ ತ್ರಾಸ ಆಕತಿ, 11ರೊಳಗಾಗಿ ಮುಗಿಸೋ ವ್ಯವಸ್ಥೆ ಮಾಡೋನು. ಎಲ್ಲ ಸಿಬ್ಬಂದಿ ಅಧಿಕಾರಿ ಚಲೋದಾರ. ಇನ್ನು ನೀವೇನಾರು ಹೇಳ್ತೀರಿ ಹೊಸ ಹುಡುಗರು, ನಾ ಏನೇನು ಹೇಳ್ಬೇಕಂತೀನಿ ಎಲ್ಲರೂ ಹೇಳಿ ನಾನು ಬಾಯನ್ ಮಾತ ಕಸ್ಕೊಂಡಿರಿ. ಅದಕ್ಕೆ ದಯಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಚಲೋ ಐತಿ. ಈಗ AC ಸಾಹೇಬರು ಕೂತು ಆದೇಶ ಮಾಡ್ತಾರೆ, DSP ಅವ್ರು, ಅವ್ರು ಹ್ಞೂ ಅನ್ನಬೇಕು, ತಹಸೀಲ್ದಾರ್ ಮಾಡ್ತಾರೆ ಹ್ಞೂ ಅನ್ನಬೇಕು, ಮೇಲಾಧಿಕಾರಿಗಳು ಹ್ಞೂ ಅನ್ನಲಿಲ್ಲ ಅವ್ರು ನಡೆಯಂಗಿಲ್ಲ ತಮ್ಮ. ಈಗ ಅವ್ರು ಹೇಳಿದ್ರ ನಾ ಎಂದೂ ಮೀಟಿಂಗ್ ಅದು ಬರಾವಲ್ಲ. ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲಪ್ಪ ಬಾ ಅನ್ನೋ, ಅಂಜಿ ಓಡಿ ಬಂದು ನಾಳೆ ಎದರಾಗ ನಾನು ಶಿಕ್ಷಾರ
ಮೇಡಮ್ ಅವ್ರ
ತಿಳಿಸು. ನಮಗ ಸಂಸಾರ ಸಾಕಾಗ್ಯಾವ.
ನೀವತ್ರಿ
ಈಗಿನ ಹುಡುಗರಿಗೆ ನಾವ್ ಹೇಳ್ತೀವಿ, ತಿಳಿದಟ್ಟು ಹೇಳ್ತೀವಿ, ಆದಷ್ಟು ಬಂದೋಬಸ್ತ್ ಮಾಡ್ಕೋತೀವಿ. ಇದ್ರಂತ ಏನೈತಿ ಪ್ಲಾಸ್ಟಿಕ್ ಗಣಪತಿ ಇದೇನು ಹೇಳಿದ್ದು ಭಾಳ ಸಂತೋಷ ಐತಿ. ಇದೊಂದ್ ಸಲ ನಮಗೆಲ್ಲರಿಗೂ ಪರ್ಮಿಷನ್ ಕೊಡಿ. ತಂದವ್ರು ಬಡವರು ತಂದು ಸಾರ್ತಾರೆ, ಅವು ಉಪಯೋಗ ಮಾಡ್ಕೋತಾವ.
ಇದು ಹೊಡ್ರಿ ನಮ್ಮ ಫೋಟೋ.
ಮುಂದಿನ ಸಲ 3 ತಿಂಗಳು ಇರ್ತಾವ ನಮ್ಗೆ ವಾರ್ನಿಂಗ್ ಮಾಡಿ. ಈಗ ಮಾಡಿದ್ರಿ, ಈಗ 12 ತಿಂಗಳು ಮಾಡಿದ್ರಿ, ಇನ್ ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕಂತ. ಈಗ ಮಾಡಿದ್ರಿ ಅಂದ್ರ ಬಡವ್ರಿಗೆ ಮಾರ್ಕೊಂತ ಹೊಟ್ಟೆ ತುಂಬ್ಕೋತಾವ, ಅವ್ರಿಗೆ ಲುಕ್ಸಾನ್ ಆಕತಿ. ಮತ್ತು ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡು ಮುರಿತು. ಒಮ್ಮೆ ಏರ್ತಿದ್ದಾಗ ನನ್ನ ರುಂಡು ಮುರಿತೀರಿ, ನಮ್ಮ ಅಪ್ಪ ಸಾತ್ತ. ಹೌದ್ರಿ? ಐದನೇ ಇದ್ದಾಗ ಕೈ ಹಾರ್ತ, ನನ್ನ ಕಾರ್ ಗಾಡಿ ಕೂಡ್ಸಾಗ ಆಕ್ಸಿಡೆಂಟ್ ಆತ. ಗಣಪತಿ ಎಲ್ಲಿದ ರುಂಡ ತಂದೆ ಅವನು ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ, ಆದ್ರೆ ಅವನ್ ಸಂಶಯ ಕಾಡಕತೈತ್ ನಮಗ. ಈ ಪ್ಲಾಸ್ಟಿಕ್ ಮಾಡ್ಯಾರಲ್ಲ ಹೆಗಲ್ ಮ್ಯಾಗ ಇಟ್ಕೊಂಡ್ ಕುಣಿದ್ರು ಅವ್ನ್ ಮುರಿಯಂಗಿಲ್ಲ. ಈ ಮಣ್ಣಿಂದ ಕೈ ಅದು ಮುರಿತಾರ, ತೊಂದ್ರೆ ಹೆಚ್ಚಾಕತ್ರಿ.
ಹಾಂ.
ಕರೆ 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 ಕಾಕ.
ಅದಕ್ಕೆ ನಾ ಏನತ್ತನು, ನೀವು ಒಂದ್ ಸ್ವಲ್ಪ ಅಧಿಕಾರಿಗಳ ಕೋರ್ಟ್ ಡಿಸಿಷನ್ ಆಗ್ಲತ್ರಿ, ನಾವು ನೀವು ಒಂದಿರ್ತೀವಿ, ಕೋರ್ಟ್ ಅಲ್ಲಿ ಐತೈತಿ, ಧಾರವಾಡದಾಗ ಐತಿ, ಬೆಂಗಳೂರಾಗ ಐತಿ. ನೀವು ಅಧಿಕಾರಿಗಳು ಒಂದಾಗ್ರಿ, ನಾವು ಒಂದಾಗ್ತೀವಿ. ಕೋರ್ಟ್ನಾಗ ಯಾವ್ದು ಜಡ್ಜ್ಮೆಂಟ್ ಆಗಂಗ ಇಲ್ಲ. ದಯಮಾಡಿ ಏನಾಗೈತ್ರಿ, ಮಣ್ಣಿನ ಗಣಪತಿ ಮಣ್ಣು ಸಿಗುವಲ್ದು, ಮಾಡ್ಲಾಕ ಅನುಕೂಲ ಇಲ್ಲ. ದಯವಿಟ್ಟು ನೀವು ಅಧಿಕಾರಿಗಳು ನಿಮ್ ಏನದಾವ ನಾವೇನಾರು ಬರೆದು ಕೊಟ್ಟು ನೀವು ತೆಗೆದು ಆಳಿ ಮಡಿಚಿಟ್ಟು ಬಿಡ್ತೀರಿ, ನಮ್ಮ ನೋಡಂಗಿಲ್ಲ. ನಿಮ್ಮೆಲ್ಲ ಅಧಿಕಾರಿಗೆ ನೀವು ಕೇಳ್ಕೊಡ್ರಿ, ಮಾಡ್ರಿ. ಪೊಲೀಸರು ಬಂದೋಬಸ್ತಿ ಅನ್ಕ ಏನ್ ಚಿಂತೆ ಮಾಡಬೇಡ್ರಿ. ನಮ್ಮಲ್ಲಿ ಜನ ಹಿಂಗ ಪೊಲೀಸ್ ಸ್ಟೇಷನ್ದಾಗ ಕೂಡ್ಯಾರು, ನನಗೊಂದ್ 3-4 ತಿಂಗಳತ್ ನೋಡಾಕತ್ತೇನಿ, ಏನ್ ಜಗಳ ಅದು ಎಲ್ಲಿ ಬಡದಾಡವ್ರ ಯಾಕತ್ ನಾ ವಿಚಾರ ಮಾಡಾಕತ್ತೇನಿ.
ತಿಂಗಳಿಗೆದಾಗ 10 ಬಡ್ದಾಟಿರುವ ಹಿಂಗ ಸಹಕಾರ DSP ಸಾಹೇಬರು, CPI ಸಾಹೇಬರು, ನಮ್ಮ PSI ಸಾಹೇಬರು ಅವ್ರು ಹೊಸ್ದಾಗೆ ಬರೋರು. ತಾಬಿಡ್ತೊಬ್ರು ಎಲ್ಲರನ್ನ ಕರ್ಸಿ ನಿಮ್ಮೂರಾಗ ಏನಾಯ್ತು ಅಂತ ಸಹಕಾರ ಮಾಡ್ತಿದ್ದೀನಿ, ನಮಗೆ ವಾರ್ನಿಂಗ್ ಮಾಡ್ಯಾರ. ಅದಕ್ಕೆ ದಯಮಾಡಿ ಭಾಳ ಹೇಳುದಿಲ್ಲ, ನಾ ಹೇಳುದಿಲ್ಲ, ಕಸ್ಕೊಂಡವ್ರಿ ಸ್ವಲ್ಪ ಗಾಂಪದಾಗ ಹೇಳಾಕತ್ತೀನಿ. ಹಿಂಗಾಗಿ ನೀವು ಸಹಕಾರ ಮಾಡ್ರಿ, ಆ ಅಧಿಕಾರಿಗಳು ನಮಗೆಲ್ಲ ಸಹಕಾರ ಮಾಡ್ತಾರೆ. ಈ ಹೇಳಿ ನನ್ನ ಮಾತುಗಳಿಗೆ ವಿರಾಮ.